ದೇವಿ ಹಿರಿಯರ ಮನೆಗೆ ಬಂದು ಅವರ ನಮ್ಮ ಹಿರಿಯರಿಂತವರಿಗೆ ಒಂದು ಸಣ್ಣ ನಮ್ಮ ಕಡೆಯಿಂದ ಒಂದು ಹಣ್ಣು ಹಂಪಲಿನ ಒಂದು ಕಾಣಿಕೆ ಕೊಟ್ಟು ಅವರ ಆಶೀರ್ವಾದ ಪಡೆಯಬೇಕು.
ಪ್ರೀತಿಯನ್ನು ತೋರಿಸುವ ಒಂದು ಕಾರ್ಯಕ್ರಮನ ಇಟ್ಕೊಳ್ಳಲಾಗುತ್ತದೆ. ಅದೇ ರೀತಿ ಈ ವರ್ಷ ಕೂಡ ಎಲ್ಲ ನಮ್ಮ ಸಹೋದರರು ಬಂದಿದ್ದಾರೆ, ನಾವೆಲ್ಲ ಒಟ್ಟುಗೂಡಿ ಬಂದಿದ್ದೇವೆ. ತಮ್ಮನ್ನ ಭೇಟಿ ಮಾಡೋಣ, ತಮ್ಮ ಜೊತೆ ಒಂದು ಖುಷಿಯನ್ನು ಹಂಚಿಕೊಳ್ಳೋಣ ಹಾಗೂ ತಮ್ಮ ಆಶೀರ್ವಾದವನ್ನು ಕೂಡ ಪಡೆಯೋಣ ಅಂತ ಬಂದಿದ್ದೇವೆ. ಸೊ ನಮಗೆ ಬಹಳ ಸಂತೋಷ ಆಗ್ತದೆ ಇಲ್ಲಿ ಬಂದಿರೋದು. ಸೊ ತಾವೆಲ್ಲರೂ ಕೂಡ ನಮ್ಮ ಒಂದು ಚಿಕ್ಕ ಒಂದು ಏನೋ ಇದನ್ನ ಕೊಡ್ತೀವಿ, ಅದನ್ನ ಸ್ವೀಕರಿಸಿ ನಮಗೆಲ್ಲ ಒಳ್ಳೆಯದನ್ನು ಹಾರೈಸಬೇಕು ಅಂತ ತಮ್ಮಲ್ಲಿ ಕೇಳ್ತೀವಿ.
ಅಷ್ಟೇ ಸರ್, ಹೇಳಿ.
ಸರ್.
ಕೊಡಿ. ಸರ್, ICU ಒಂದಿದೆ, ಆ ಕಡೆ ಕೆಳಗಡೆ ಇನ್ನೊಂದು ವಾರ್ಡ್, ಎರಡು.